ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಜಾತಕ ಫಲ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆ ಜೊತೆಗೆ 12 ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನಾಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭಶ್ಚನೇಕಧಾಯ ಶಿರತೌ ವಾಚನ್ನ ಸದ್ದತಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ವೀಕ್ಷಕರೆಲ್ಲರಿಗೂ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಶೋಭಕೃನಾಮ ಸಂವತ್ಸರ, ದಕ್ಷಿಣಾಯಣ, ಹೇಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಶನಿವಾರವಾಗಿರ್ತಕ್ಕಂಥದ್ದು, ದಶಮಿ ತಿಥಿ, ಸ್ವಾತಿ ನಕ್ಷತ್ರ. ಈ ದಿವಸ ನೋಡಿ, ಈ ದಿವಸ ಶನಿವಾರ, ಕೃಷ್ಣ ಪಕ್ಷದ ಶನಿವಾರ. ಶಾಸ್ತ್ರದಲ್ಲಿ, ಅದರಲ್ಲೂ ಈ ಜ್ಯೋತಿಷ ಶಾಸ್ತ್ರಕ್ಕೆ ಸಂಬಂಧಿಸಿದ ಹಾಗೆ ಈ ಜಾತಕ ಫಲ ಸಾರೋದ್ಧಾರ ಅಂತಕ್ಕಂಥ ಒಂದು ಗ್ರಂಥ ಇದೆ, ಒಂದು ಕೃತಿ ತುಂಬ ಚೆನ್ನಾಗಿದೆ. ಬಹಳ ವಿಸ್ತಾರವಾದ ಮಾಹಿತಿಯನ್ನು ಕೊಟ್ಟು ಚೆನ್ನಾಗಿ ಮಾಡಿದ್ದಾರೆ ಕಬ್ಯಾಡಿ ಶ್ರೀನಿವಾಸಾಚಾರ್ಯರು. ಬಹಳ ದೊಡ್ಡವರು, ದೊಡ್ಡ ವಿದ್ವಾಂಸರು. ಆ ಒಂದು ಗ್ರಂಥದಲ್ಲಿ ಗ್ರಹಗಳಿಗೆ ಯಾವ ಯಾವ ಕಾಲದಲ್ಲಿ ಬಲವನ್ನು ತುಂಬಿಕೊಳ್ತಾರೆ, ಬಲಿಷ್ಠರಾಗಿರ್ತಾರೆ ಗ್ರಹಗಳು ಅನ್ನೋದನ್ನು ಸೂಚಿಸ್ತಾರೆ. ಅಲ್ಲಿ ಒಂದು ಕಡೆ ವಿವರಿಸಲಾಗುತ್ತೆ, ಈ ಪಾಪಗ್ರಹಗಳು ಹಾಗೂ ಶುಭಗ್ರಹಗಳು ಇವುಗಳಿಗೆ ಯಾವಾಗ ಬಲ ಇರ್ತದೆ ಅಂತಂದರೆ, ಶುಕ್ಲ ಪಕ್ಷದಲ್ಲಿ ಶುಭಗ್ರಹಗಳಿಗೆ ಹೆಚ್ಚಿನ ಬಲ, ಕೃಷ್ಣ ಪಕ್ಷದಲ್ಲಿ ಪಾಪಗ್ರಹಗಳಿಗೆ ಹೆಚ್ಚಿನ ಬಲ ಅನ್ನುವಂಥ ಒಂದು ಅಂಶವನ್ನು ಹೇಳ್ತಾರೆ. ಅಷ್ಟಲ್ಲದೆ ಆಯಾ ವಾರಗಳಲ್ಲಿ ಆಯಾ ಗ್ರಹಗಳಿಗೆ ಬಲ, ಅದು ನಾನು ಎಷ್ಟೋ ಬಾರಿ ಹೇಳಿದ್ದೀನಿ. ಈ ಸಂದರ್ಭ ನೋಡಿ, ಕೃಷ್ಣ ಪಕ್ಷವಾಗಿದೆ, ಪಾಪಗ್ರಹಗಳಿಗೆ ಕುಜ, ಶನಿ ಇಂಥ ಗ್ರಹಗಳಿಗೆ ಬಹಳ ಬಲ ಇರ್ತದೆ. ಈ ಶನಿವಾರ ಬೇರೆ, ಕೃಷ್ಣ ಪಕ್ಷ, ಶನಿವಾರ, ಶನೈಶ್ಚರ ಕುಂಭರಾಶಿಯಲ್ಲಿರ್ತಕ್ಕಂಥದ್ದು, ಇದೆಲ್ಲ ನೋಡಿದಾಗ ಶನೈಶ್ಚರನ ಈ ದಿವಸ ವಿಶೇಷವಾದ ಬಲ ಇದೆ, ವಿಶಿಷ್ಟವಾದ ಬಲ ಇದೆ. ನೀವೇನಾದರೂ ಇಂಥ ಬಲಿಷ್ಠವಾದ, ಅಂದರೆ ಇದು ಆ ಶನೈಶ್ಚರನ ತರಂಗಗಳಿದ್ದಾವಲ್ಲ ಆಕಾಶಕಾಯದಲ್ಲಿ, ಈಗ ಸೂರ್ಯ ಏಪ್ರಿಲ್ ಮೇ ವೇಳೆಗೆ ವಿಪರೀತವಾಗಿ ಅವನ ಶಾಖೆ ಹಾಗಿರ್ತದೆ. ಬಿಸಿ ನಾವು ಕೂತಲ್ಲೇ ಬೆವತ್ತು ಹೋಗ್ಬಿಡ್ತೀವಿ, ಅಷ್ಟರ ಮಟ್ಟಿಗೆ ಅವನು ಸೆಳೀತಾ ಇರ್ತಾನೆ ನಮ್ಮನ್ನು. ಈಗ ನೋಡಿ, ಮಾರ್ಗಶಿರ ಮಾಸದ ಈ ಕೃಷ್ಣ ಪಕ್ಷ ಯಾವುದಿದೆ, ಮಾರ್ಗಶಿರ ಮಾಸ ಅಂತಲ್ಲ, ಒಟ್ಟು ಕೃಷ್ಣ ಪಕ್ಷ ಯಾವುದಿದೆ, ಅದರಲ್ಲಿ ಶನಿವಾರ, ಈಗ ಶನೈಶ್ಚರನ ಕಾಲ, ಅವನು ಅಲ್ಲಿರ್ತಕ್ಕಂಥ ಸ್ಥಾನದ ಒಂದು ಬಲದು ಇವೆಲ್ಲವನ್ನು ಸೇರ್ಪಡೆ ಮಾಡಿಕೊಂಡಾಗ ಶನೈಶ್ಚರನಿಗೆ ತುಂಬ ವಿಶೇಷವಾದ ಬಲ, ಅವನು ಬಹಳ ಬೇಗ ಅನುಗ್ರಹಿಸ್ತಾನೆ ನೋಡಿ. ಸಾಮಾನ್ಯವಾಗಿ ನಾವು ಹೇಳ್ತೀವಲ್ಲ, ಶನೈಶ್ಚರ ಅಂದರೆ ಕಷ್ಟ, ಸಂಕಟ, ನೋವು ಅಳಿಸೋದು ಅವನ ಕೆಲಸ ಅಂತ ಅಲ್ಲ. ಈ ದಿವಸ ನೋಡಿ, ಯಾರಾದರೂ ಶನೈಶ್ಚರ ಸನ್ನಿಧಾನಕ್ಕೆ ಹೋಗಿ ದಿವಸ ಅವನಿಗೆ ಬಹಳ ಪ್ರಿಯವಾದ ಆ ತಿಲ ತೈಲದಿಂದ ಅಭಿಷೇಕ ಮಾಡಿಸ್ಬಿಟ್ರೆ ಅವನು ಸಮಾಧಾನಿತನಾಗಿ ಸಂಪೂರ್ಣ ಸಂತುಷ್ಟ ಫಲವನ್ನು ಕೊಟ್ಬಿಡ್ತಾನೆ. ಶನೈಶ್ಚರ ಒಲಿದು ಬಿಟ್ಟರೆ ಅವನು ಬಂಗಾರ, ಅವನು ಚಕ್ರವರ್ತಿ ಮಾಡಿಬಿಡ್ತಾನೆ ಶನೈಶ್ಚರ. ಹೀಗಾಗಿ ಶನೈಶ್ಚರನನ್ನು ನಾವು ಅಲ್ಲಗೆಳಿಬಾರ್ದು, ತೆಗೆದುಹಾಕಬಾರ್ದು ಶನೈಶ್ಚರ. ಹಾಗಾಗಿ ನೋಡಿ, ನಾವು ಸೂರ್ಯನ ಆರಾಧನೆಗಿಂತ ಹೆಚ್ಚಾಗಿ ಅವನ ಮಗನ ಶನೈಶ್ಚರನ ಆರಾಧನೆ ಹೆಚ್ಚಾಗಿ ಮಾಡ್ತೀವಿ. ಹಾಗೆ ಇಟ್ಕೊಂಡಿದ್ದಾನೆ ನಮ್ಮನ್ನು. ಅವನು ಶನೈಶ್ಚರ ಅಂದ್ರೇ ಭಯಭೀತರಾಗೋ ಅಂಥದ್ದೊಂದು ಸಂದರ್ಭ ಕ್ರಿಯೇಟ್ ಮಾಡಿಬಿಟ್ಟಿದ್ದಾನು. ಆದರೆ ಭಯಪಡಬೇಕಾದ್ದಿಲ್ಲ. ಈ ಶನಿವಾರ ನೀವೇನಾದರೂ ಅವನ ಆರಾಧನೆ ಮಾಡಿದ್ರೆ ತುಂಬ ತುಂಬ ಅನುಕೂಲವಾಗುತ್ತೆ. ಮತ್ತು ಇನ್ನೊಂದು ಅಂಶ, ಸ್ವಾತಿ ನಕ್ಷತ್ರ ಬೇರೆ ಸೇರಿದೆ. ಶನಿವಾರ ಸ್ವಾತಿ ನಕ್ಷತ್ರ ಇದ್ದಾಗ ನರಸಿಂಹ ಪ್ರಾರ್ಥನೆ ಮಾಡಿದ್ರೆ ಶನೈಶ್ಚರನೂ ಕೂಡ ತಣ್ಣಗಾಗಿ ಬಿಡ್ತಾನೆ. ಅಕಸ್ಮಾತ್ ಏನಾದರೂ ನಿಮಗೀಗ ಸಾಡೆ ಸಾತೋ ಮತ್ತೊಂದೋ ಇನ್ನೇನೋ ಜಾತಕದಲ್ಲಿನ ದೋಷ, ಶನೈಶ್ಚರ ವೀಕು ಈ ಥರದ್ದೆಲ್ಲ ಇದ್ದರೆ ನರಸಿಂಹ ಪ್ರಾರ್ಥನೆ ಸ್ವಾತಿ ನಕ್ಷತ್ರ ಇದ್ದ ಸಂದರ್ಭದಲ್ಲಿ ಮಾಡೋದ್ರಿಂದ ನರಸಿಂಹನ ಕೃಪೆಯಾಗ್ಬಿಡುತ್ತೆ. ನರಸಿಂಹನ ಕೃಪೆಯಾದರೆ ಏನನ್ನು ಗೆಲ್ಲಲಿಕ್ಕೆ ಆಗೋದಿಲ್ಲ ಹೇಳಿ, ಅಂಥದ್ದೊಂದು ವಿಶಿಷ್ಟ ಶಕ್ತಿ ಅದು. ಹೀಗಾಗಿ ಎರಡೂ ಪ್ರಾರ್ಥನೆ ಮಾಡಿಕೊಳ್ಬಹುದು, ಮಾಡಿ ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.